ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಇವತ್ತು ಉತ್ತರ ಕರ್ನಾಟಕ ಅಡಿಗೆ ಮನೆಗೆ ಹುಬ್ಳಿಗೆ ಬರ್ರಿ. ಇವತ್ತು ನಮ್ಮ ಅಡಿಗೆ ಒಳಗೆ ಏನು ಸ್ಪೆಷಲ್ ಅಂತ ತಿಳ್ಕೊಂಡ್ರೇನ್ರಿ, ginger garlic sandwich special ನೋಡ್ರಿ ಇವತ್ತು ನಮ್ಮ ಅಡಿಗೆ ಮನೆ ಒಳಗೆ. ಬ್ರೆಡ್ ನೋಡ್ರಿ ಹೆಂಗೆ ಮಾಡೋದು ಅಂತೇಳಿ ನೋಡೋಂತ ಭಾಳ ಟೇಸ್ಟ್ ಆಗೈತ್ರಿ, ಭಾಳ ರುಚಿ ಆಗೈತಿ. ಫಸ್ಟಿಗೆ ಒಂದು ಪಾತ್ರೆ ಒಳಗೆ ಜೀರಿಗೆ ಹಾಕೊಂಡಿದ್ದೆ ರೀ. ಜೀರಿಗೆ ಹಾಕೊಂಡು ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಅಡುಗೆ ತಿನ್ನೋ ಎಣ್ಣೆನ ಹಾಕೊಂಡೇನ್ರಿ. ಹಾಕೊಂಡು ಅದೊಂದು ಸ್ವಲ್ಪ ಚಟಾಪಟ ಅನ್ನಕತ್ಗುಳೇನ ಸಣ್ಣಗೆ ಹೆಚ್ಚಿಟ್ಟಿರೋ ಅಂತಹ ಈರುಳ್ಳಿನ ಇದಕ್ಕೆ ಆ್ಯಡ್ ಮಾಡ್ಕೊಂಡೆ ನೋಡ್ರಿ. ಆ್ಯಡ್ ಮಾಡ್ಕೊಂಡು ಇದೊಂದು ಸ್ವಲ್ಪ ಬ್ರೌನ್ ಆಗೋ ತನಕ ಇದನ್ನೊಂದು ಸ್ವಲ್ಪ ಚಲೋ ಹೊತ್ನಂಗೆ ಫ್ರೈ ಮಾಡ್ಬೇಕ್ರಿ. ಅಂದ್ರೆ ಟೇಸ್ಟ್ ಬಾಯಿ ಒಳಗೆ ಭಾಳ ಭಾಳ ಚಲೋ ಬರ್ತೈತ್ರಿ. ಆಮ್ಯಾಗ ಶುಂಠಿ ಮತ್ತು ಬೆಳ್ಳುಳ್ಳಿನ ಐತಲ್ರಿ, ಸುಲಿದ ಜಜ್ಜಿ ಇಟ್ಕೊಂಡಿದ್ದಾರೆ ಅದನ್ನು ಚಲೋ ಹೊತ್ನಂಗೆ ಕೊಟ್ಟು ಈಗ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳತ್ತೇನೆ ನೋಡ್ರಿ. ಮಾಡ್ಕೊಂಡ್ರಿ ಮಾಡ್ಕೊಂಡಾದ್ಮ್ಯಾಗ ನೀನು ಒಂದು ಸ್ವಲ್ಪ ಇದು ಈರುಳ್ಳಿ ಬ್ರೌನ್ ಕಲರ್ ಬರುತ್ತೆ ನಾನು ಒಂದು ಸ್ವಲ್ಪ ಚಲೋ ಹೊತ್ನಂಗೆ ಫ್ರೈ ಮಾಡ್ಕೊಳ್ಳೋದಂತ್ರಿ. ನೋಡ್ರಿ ಈಗ ಚಲೋ ಹೊತ್ನಂಗೆ ಫ್ರೈ ಮಾಡ್ಕೊಂಡು ಆಮ್ಯಾಗ ಈ ಸೈಡ್ ಐತಲ್ರಿ ಬಟಾಟಿನ ಕುದಿಸಿ ಇಟ್ಕೊಂಡಿದ್ದೆ, ಅದನ್ನು ಚಲೋ ಹೊತ್ನಂಗೆ ಕುದ್ದಿರ್ಬೇಕು ನೋಡ್ರಿ. ಅದಕ್ಕೆ ಇದಕ್ಕೆ ಈಗ ಆ್ಯಡ್ ಮಾಡ್ಕೊಂಡೆ ನೋಡ್ರಿ. ಇದಿಷ್ಟು ಸ್ಮ್ಯಾಚ್ ಮಾಡ್ಕೊಳತ್ತೇನೆ. ಈಗ ಸ್ಮ್ಯಾಚ್ ಮಾಡ್ಕೊಂಡು ಇದಿಷ್ಟು ಇದ್ರೊಳಗೆ ಮಿಕ್ಸ್ ಮಾಡೋಣ ಅಂತ. ಮಿಕ್ಸ್ ಮಾಡಾದ್ಮ್ಯಾಗ ರುಚಿಗೆ ತಕ್ಕಷ್ಟು ಖಾರದ ಪುಡಿಯನ್ನು ಹಾಕೋರಿ. ನಿಮ್ಗೆ ಎಷ್ಟು ಬೇಕಾಕೈತೆ ನೋಡ್ರಿ ಖಾರ ನೋಡ್ರಿ, ನೋಡಿ ಹಾಕೋರಿ. ಆಮ್ಯಾಗ ಒಂದು ಸ್ವಲ್ಪ ಅರ್ಶಿಣದ ಪುಡಿನ ಇದಕ್ಕೆ ಆ್ಯಡ್ ಮಾಡ್ಕೊಂಡೇನ್ರಿ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇನ್ರಿ. ಹಾಕೊಂಡಾದ್ಮ್ಯಾಗ ಇದನ್ನ ಈಗ ಇದಕ್ಕೆ ಚಾಟ್ ಮಸಾಲಾನು ಆ್ಯಡ್ ಮಾಡ್ಕೊಂಡೆ ನೋಡ್ರಿ. ಆಮ್ಯಾಗ ಚಿಲ್ಲಿ ಫ್ಲೇಕ್ಸ್ ರೀ ಇದಕ್ಕೆ ಆ್ಯಡ್ ಮಾಡ್ಕೊಂಡೆ ಆ್ಯಡ್ ಮಾಡ್ಕೊಂಡಿದ್ದಾತ್ರಿ. ಆಮ್ಯಾಗ ಇದಕ್ಕೆ ನಮ್ಮ ಗಾರ್ಡನ್ ಒಳಗೆ ಐತಲ್ರಿ ನಾನು ಕೊತ್ತಂಬರಿನ ಬೆಳೆದಿದ್ದೆ ನೋಡ್ರಿ. ಅವನು ಇದಕ್ಕೆ ಸಣ್ಣಂಗೆ ಕಟ್ ಮಾಡ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೊಂಡೇನಿ. ಮಾಡ್ಕೊಂಡಾದ್ಮ್ಯಾಗ ಇದನ್ನ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಇದನ್ನ ಚಲೋ ಹೊತ್ನಂಗೆ ಅಂದ್ರೆ ಟೇಸ್ಟ್ ನೋಡ್ರಿ ಈಗ ಟೇಸ್ಟ್ ಆಗ್ತೈತಿ. ಈಗ ನೋಡ್ರಿ ಚಲೋ ಹೊತ್ನಂಗೆ ಈಗ ಮಿಕ್ಸ್ ಅದು ಮಿಕ್ಸ್ ಮಾಡಿ ಅದನ್ನ ರೆಡಿ ಮಾಡಿಟ್ವಿ. ಈಗ ಇದಕ್ಕೆ ಬ್ರೆಡ್ಡಿಗೆ ಚಲೋ ಹೊತ್ನಾಗ ಒಂದು ಸ್ವಲ್ಪ ಸಾಸ್ ಹಚ್ಕೊಳ್ಳೋಣಂತ್ರಿ. ಸಾಸ್ ನಿಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಹಚ್ಕೋಬೋದು. ಬೇಕಂದ್ರೆ ಮಯೋನೀಸ್ ಬೇಕಂದ್ರೆ ಮಯೋನೀಸ್ ಲೈಕ್ ಹೋಗೋರು ಮಯೋನೀಸ್ ಹಚ್ಕೋಬೋದು. ಬೇಡ ನಾವು ಚೀಸ್ ಹಾಕೊಂಡು ಮಾಡ್ಕೋತೇವೆ ಅಂತಂದು ಚೀಸ್ ಹಾಕೊಂಡು ಮಾಡ್ಕೋಬೋದು. ನೀವು ಚೀಸು ಹಾಕೋಬೋದು ಇದ್ರ ಮ್ಯಾಗ. ಈಗ ನೋಡ್ರಿ ಈಗ ಬ್ರೆಡ್ ಅನ್ಕ ರೆಡಿ ಅದು. ಈಗ ಇದಕ್ಕೆ ಈಗ ಇದ್ರ ಮ್ಯಾಗ ಆಗಲ್ ಮಾಡಿದ್ವಲ್ರಿ ಸ್ಟಫಿಂಗ್, ಅದನ್ನ ಇದಕ್ಕೆ ಹಾಕೊಳ್ಳುವಂತ ಅದನ್ನ ಇದಕ್ಕೆ ಚಲೋ ಹೊತ್ನಂಗೆ ಸ್ಪ್ರೆಡ್ ಮಾಡ್ಬೇಕು ನೋಡ್ರಿ. ಥಿಕ್ನೆಸ್ ನಿಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ನೀವು ಇಟ್ಕೋಬೋದು. ಇದನ್ನ ಚಲೋ ಹೊತ್ನಂಗೆ ಸ್ಪ್ರೆಡ್ ಮಾಡಿ ಒಂದು ಸ್ವಲ್ಪ ನೋಡ್ರಿ ಸ್ಪ್ರೆಡ್ ಮಾಡತ್ತೀವಿ ಎಷ್ಟು ಚಂದಂಗೆ. ನೀವು ನಿಮ್ಮ ಮನೆಯೊಳಗೆ ಮಾಡ್ಕೊಡ್ರಿ, ಭಾಳ ಚಲೋ ಆಗ್ತೈತಿ, ಟೇಸ್ಟ್ ಬರ್ತೈತಿ. ಎಲ್ಲ ಸಣ್ಣ ಸಣ್ಣ ಊರೆಲ್ಲ ಎಲ್ಲರೂ ಲೈಕ್ ಮಾಡ್ತಾರೆ ನೋಡಿ, ಇದೊಂಥರ ಹೊಸ ರೆಸಿಪಿ ಅಂತೇಳಿ. ಹಿಂಗೆ ಮಾಡಾದ್ಮ್ಯಾಗ ಹಿಂಗಿದ್ರೆ ಒಂದು ಸ್ವಲ್ಪ ಪ್ರೆಸ್ ಮಾಡ್ಬೇಕ್ರಿ. ಈಗ ಇದನ್ನು ಹಂಚಿನಾಗ ಒಂದು ಸ್ಪೂನ್ ಎಣ್ಣೆ ಹಚ್ಚು ಹಾಕೊಂಡು ಇಟ್ಕೊಂಡಿದ್ದೆ ರೀ. ಅದ್ರ ಮ್ಯಾಗ ಇದನ್ನು ಬೇಸಾಕಿಟ್ಟೇನಿ. ಆಮ್ಯಾಗ ಇದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡೇನಿ. ನಿಮಗೆ ಬೇಕಂದ್ರೆ ಬಟ್ರ್ ಬೇಕಂದ್ರೆ ಬಟ್ರ್ ಹಾಕೋರಿ. ಹಿಂಗೆ ಮೂರು ಮಾಡಿ ಇಟ್ಕೊಂಡಿದ್ದೆ, ಮಾಡ್ಕೊಂಡೆ. ಆಮ್ಯಾಗ ಇದನ್ನೀಗ ಕಟ್ ಮಾಡತ್ತೇನೆ ನೋಡ್ರಿ. ಈಗ ಸ್ಟಫಿಂಗ್ ನೋಡ್ರಿ ಎಷ್ಟು ಚಂದ ಕುಂತೈತಿ ಅಲ್ಲಾರಿ, ಭಾಳ ಚಂದ ಕುಂತೈತಿ. ಪ್ಲೀಸ್ ಎಲ್ಲರೂ ನನಗೆ ಹಿಂಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ನನ್ನ ಯೂಟ್ಯೂಬ್ ಚಾನಲ್ಗೆ. ಆಮ್ಯಾಗ ಒಂದ್ಸಲ ಬೆಲ್ ಐಕನ್ ಮ್ಯಾಗ ಕ್ಲಿಕ್ ಮಾಡಿದ್ರೆ ಸಾಕ್ರಿ, ನಿಮ್ಗೆ ರೆಗ್ಯುಲರ್ ಆಗಿ ವೀಡಿಯೋ ಬರ್ಕೊಂತಿರ್ತಾವು. ನೋಡ್ರಿ ಸ್ಯಾಂಡ್ವಿಚ್ ಮಾತ್ರ ಮಸ್ತ್ ಟೇಸ್ಟ್ ಆಗಿತ್ತು, ಭಾರಿ ಆಗೈತ್ರಿ. ನೀವು ನಿಮ್ಮ ಮನೇಲಿ ಮಾಡ್ಕೊರಿ, ತಿನ್ಕೊರಿ. ಬಾಯ್ ಬಾಯ್.